ಎರಡ್ ಸತಿ ಮಾಡ್ತೀವಲ್ಲೇ ಒಂದ್ ದಿವ್ಸಕ್ ನೀ?
ಒಂದ್ ದಿವ್ಸಕ್ಕ ಮೂರ್ ಸಲ ಮಾಡ್ತೀನ್ರಿ.
ಏನ್ನ?
ನಮಸ್ಕಾರ ರೀ.
ನನ್ನೇನು ಊರವರೆಗೆ ಹನುಮಪ್ಪನ ದೇವ್ರು ಮಾಡಿದೆ ನಮ್ಮ ಮೂರ್ ಮೂರ್ ಸತಿ ನಮಸ್ಕಾರ ರೀ ನಮಸ್ಕಾರ ರೀ ನಮಸ್ಕಾರ ರೀ ಅನ್ನಾಕ.
ಸರ, ಇನ್ನೊಂದ್ ಸಲ ಮಾಡ್ರಿ.
ಹಾ, ಒಂದ ಸತಿ ಮಾಡ್ತ ನೋಡಿ.
ಮಾಡು ಮರೆ.
ಹಾ, ನಮಸ್ಕಾರ ರೀ ನಮಸ್ಕಾರ ರೀ ನಮಸ್ಕಾರ ರೀ ಅನ್ನಾಕ.
ಹೋದ ಜನ್ಮದಾಗ ಕೋಳ್ಯಾಗ ಹುಟ್ಟಿದ್ದೇನಿ ತಡಿ ನೀವು ಬಾಯ್.
I love you to ಜಳಕಿಲ್ದ ಒಂದಕ್ಕ ಅಲ್ಲೋ ಮಗನ, ಬರಾಗ ಹತ್ತು ಸಲ ಗಾಡಿ ಬಂದ್ ಬಿತ್ತತ್ತ.
ಇಲ್ಲಿ ಮಮ್ಮ, ಇಲ್ಲಿ ಬಾಯಲ್ಲಿ ಮಾಮ, ನೀನು ಒಂದು ಕ್ವಶನ್ ಕೇಳ್ತೀನಿ ಮಮ್ಮ.
ಜಳಕ ಮಾಡಿಲ್ ಬರಾಗ ಬರಾಕತ್ತನ ಎಲ್ಲರೂ ಉಳಿಸ್ತೀರಿ ಮತ್ತ.
ಇಷ್ಟೆಲ್ಲ ಇದು ಮಾತಾಡತ್ತಿಲ್ಲ ಇಲ್ಲಿ.
ಆ
ಆಗ ಇವ್ ಇವ್ ನಮ್ಮ ಅವ್ನ ಸಾಂಗ್ ಕೇಳ್ರಿ ನೀವು, ಯಾವ್ದದು?
ಯಾವ್ದು ಅಲ್ಲ
ವಾಹ್ ಕ್ಯಾ
ಹಾ,
ನಿಮ್ ಕಾಕ
ಬಾತೆ.
ಕ್ಯಾ ಬಾತ್ ಏಸ ಮಂದಿ ಕೊಟ್ಟ ನೀವು ಮೊಬಟ್ ಕೇಳ್ರಿ ಇವನು.
ನಮ್ಮ ಅಣ್ಣಾಗ ಗೊತ್ತೈತಿ, ಏಸ್ ಮಂದಿನ ಕೇಳಿ ಹೇಳ್ತಾನ ನನಗೆ ಮೊದಲು ಅವನು.
ಆ
ಯಾವ್ಯಾವ ಬಂದಿರ್ತಾವ ಅವಕ್ಕೆ ಒಂದೊಂದು ಕೊಟ್ಟಿರ್ತೀವಿ, ಅದ್ರಾಗ ಏನಾಗತೈತಿ ನಮ್ದು?
ಹಾ
ಹೇಳ ಹೇಳ.
ಯಾವ್ಯಾವ ಬಂದಿರ್ತಾವ ಒಂದೊಂದು ಕೊಟ್ಟಿರ್ತೀವಿ.
ಬಾಯ್ಕಿ ಕೊಡ್ ಬಾ ಈಗ. ಕೇಳ್ಮೆ ಕೇಳ.
ನಾವು ಖಾಲಿ.
ಎರಡ್ ಸತಿ ಮಾಡ್ತೀವಲ್ಲೇ ಒಂದ್ ದಿವ್ಸಕ್ ನೀ?
ಒಂದ್ ದಿವ್ಸಕ್ಕ ಮೂರ್ ಸಲ ಮಾಡ್ತೀನ್ರಿ.
ಏನ್ನ?
ನಮಸ್ಕಾರ ರೀ.
ನನ್ನೇನು ಊರವರೆಗೆ ಹನುಮಪ್ಪನ ದೇವ್ರು ಮಾಡಿದೆ ನಮ್ಮ ಮೂರ್ ಮೂರ್ ಸತಿ ನಮಸ್ಕಾರ ರೀ ನಮಸ್ಕಾರ ರೀ ನಮಸ್ಕಾರ ರೀ ಅನ್ನಾಕ.
ಸರ, ಇನ್ನೊಂದ್ ಸಲ ಮಾಡ್ರಿ.
ಹಾ, ಒಂದ ಸತಿ ಮಾಡ್ತ ನೋಡಿ.
ಮಾಡು ಮರೆ.
ಹಾ, ನಮಸ್ಕಾರ ರೀ ನಮಸ್ಕಾರ ರೀ ನಮಸ್ಕಾರ ರೀ ಅನ್ನಾಕ.
ಹೋದ ಜನ್ಮದಾಗ ಕೋಳ್ಯಾಗ ಹುಟ್ಟಿದ್ದೇನಿ?
ಯಾಕ?
ಅವು ಕೋಳಿ ತಿಪ್ಪಿ ಕೆದರ್ತಲ್ಲ, ಬಕ್ಕ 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 ಬಕ್ಕ. ಅದು ಇದು ನೀನ ಮಾಡಿ ಏನು?
ಯಾವ್ದು?
ಟೆಂಗೆ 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 ಟೆಂಗೆ.
ನಾನು ಮಾಡಿಲ್ಲ, ಅವನ್ ಜೋಡಿ ನಾನು ಮಾಡೀನಿ.
ನನಗೊಂದು ಡೌಟ್ ಬಂದಾಗಿಂದ ಒಂದು ಕ್ವಶನ್ ಕೇಳ್ಬೇಕಂದೆ ನಿನಗ.
ಏನ?
ಇಷ್ಟು ನಿಂತ ಮಾತಾಡಕ್ ಕುಂತಿಯಲ್ಲ, ಮತ್ತ ನಿಂದು ಜಡಿ ತಗ್ಸ್ಯಾರನು?
ಎಸ್.
ಯಾವ ಯಾರ ಇಲ್ಲ ಅಂದ್ರೆ ಅಲ್ಲಿ ಜಡಿ ತೆಗ್ಸಿದವ್ರು? ಹಾ, ತಗಸ್ ಹೋಗಲಿ, ಗುಡಿ ಕರ್ಕೊಂಡ್ ಹೋಗು, ಖಾಲಿ ಅದೇನ.
ಅಲ್ಲಿ ಅವ ನನ್ನ ಜೋಡಿ ಸಪೋರ್ಟ್ ಅದಾನ. ಏನ ನನ್ನ ಜಡ್ಡಿ ಬಗ್ಗೆ ನಿನಗೆ ಯಾಕೆ ಚಿಂತಿ? ನಮ್ಮಪ್ಪ ನಮ್ಮವನ ಚಿಂತಿ ಮಾಡಿಲ್ಲ ಬೋಸುಡಿಕೆ.
ನೀವು ನನ್ನ ಪರವಾಗಿಲ್ಲ.
ಅಲ್ಲಿ ನೋಡ, ಮತ್ತೆ ಜಡಿ ಬಗ್ಗೆ ಮಾತಾಡ್ತಾನವ.
ನೀವು ಜಡಿ ಬಗ್ಗೆ ಅನ್ನಕಣ ಪೀಕ್ ಜಲ್ಲಿ ಕಂಟೆಗೆ ಹೋಗು. ಒಂದ್ ಒಂದು ಒಂದ್ ನಾಲ್ಕು ದಿನ ಇರು, ಬೇಳ ಬೆಳತಾನೆ ಹೋಗಿ ತಿಂದು ಹೊಕ್ಕಾರ ನೋಡು ಮುಂಜಾನೆ ನೋಡುತ್ತೆ.
ಓ ಮೈ ಗಾಡ್. ಒಗ್ಗಿ ಏನು ಹೋಳಿಗೆನ ತಿನ್ನಿಸ್ತೀನಿ ನಾ.
ಹಾ
ಅದಕ್ಕೆ ರೆಡಿ. ಇಲ್ಲಿ ಯಾಕೆ ಬಂದಿನಿ?
ಸರ, ನಿಮ್ಮಿಂದ ನನಗೊಂದು ಕೆಲಸ ಆಗ್ಬೇಕಾಗಿತ್ರಿ.
ಈಗ ಚಲೋ ಐತ್ ನೋಡು ಗಜಮ, ಇನ್ನೊಂದ್ ಸ್ವಲ್ಪ ತಳಕ್ ಬಾ.
ಸರ, ನಿಮ್ಮಿಂದ ನನಗೊಂದು ಕೆಲಸ ಆಗ್ಬೇಕಾಗಿತ್ತು.
ಆ ಇನ್ನೊಂದ್ ಸ್ವಲ್ಪ ತಳಕ್ ಬಾ.
ಸರ, ನಿಮ್ಮಿಂದ ನನಗೊಂದು ಕೆಲಸ ಆಗ್ಬೇಕಾಗಿತ್ರಿ.
ಬಂತ್ ಬಂತ್ ಇನ್ನೊಂದ್ ಸ್ವಲ್ಪ ತಳಕ್ ಬಾ. ಹೊಟ್ಟೆ ಬಾ ತಳಗ, ತಳಕ್ ಬಾ.
ತೃಪ್ತಿ ಅಕ್ಕ, ನೀನು ಚಪ್ಪಲ್ ಕುಡೀಲಿ.
ಯಾಕ?
ಒಂದು ಬರ್ತಾ ಬಡದ್ರೆ ಸೀದಾವು ಎಷ್ಟ್ ನಂಬರ್ ತವ ಮೂಡ್ಬೇಕು ನಿನಗ.
ಏ ಬ್ಯಾಳ್ಯಪ್ಪ,
ಅಂದ್ರ ಮುಟ್ಟಿ ಮುಟ್ಟಿ ಸಮ್ಮದನಾಗ ಹೊಳ್ಳಿನಿ.
ಈಗಾಗಲೇ ಎಂಟು ತಿಂಗಳ ಹೋಗಿತ್ತು, ಇನ್ನೊಂದ್ ಸ್ವಲ್ಪ ಬಂದಿದ್ದೆ ಅಂದ್ರ ನಾಲ್ಕು ತಿಂಗಳ ಹೋಗ್ಬಿಡ್ತಿತ್ತು ಅದ್ರಾಗ.
ಹ್ಮ್ ಸರ, ಅದೆಲ್ಲ ಹೋಗ್ಲಿ ಬಿಡ್ರಿ, ನಿಮ್ಮಿಂದ ನನಗೊಂದು ಉಪಕಾರ ಆಗ್ಬೇಕಾಗಿತ್ರಿ.
ಬಾ, ನೀ ನೀ ಖಾಲಿ ಅದನ, ನೀ ಕೈ ಇಡ್ ಬಾ. ಅವಂಗ ಕೈ ಇಟ್ರೆ ನಿನಗೆಷ್ಟು ತ್ರಾಸಪ್ಪ.
ಹೌದು, ಮತ್ತೆ ಇಡ ಜಾಗಕ್ಕೆ ಇಡ್ಬೇಕು, ಇಡ್ಲಾರ ಜಾಗಕ್ಕೆ ಇಟ್ಟೆ ಅಂದ್ರ ಹೌದಿಲ್ಲಪ್ಪ. ಹಾ,
ನೀವ್ ಎಷ್ಟು ಅದಲ್ಲಿ ಇಟ್ಟಿರಪ್ಪ ಹಿಂಗ ಬಾಳ ತದಲ್ಲಿ. ಯಾರ ಆಕಾಶ
ಈಗ ನಿನಗೇನ್ ಕೆಲಸ ಆಗ್ಬೇಕಾಯ್ತು?
ಸರ, ನೀವು ನನಗ್ ಮದ್ವಿ ಮಾಡಿಸ್ಬೇಕ್ರಿ ಮದ್ವಿ.
ಯಾ, ಈ ಕೂಸಿಗೆ ಇನ್ನೊಂದು ಪೀಸ್ ಹುಡುಕಾಡ್ಬೇಕಂತ ನಾನೆ. ನಂದು ಒಂದು ಪೀಸ್, ಅವಂದು ಒಂದು ಪೀಸ್. ಮತ್ತೆ
ಯಾಕ್ರಿ ಸರ?
ಅಲ್ಲೇ ಇರೋದು ಇಟ್ಟದಿ ಇಲ್ಲಿ ಕೆಲ್ಲಿ ಹುಡುಕಾಡಿಲ್ಲ ನಾ.
ನಿಮ್ಮ ಕಣ್ಣಿಗಿನ ಗಂಡಸ್ ಕಾಣಂಗ್ ಕಾಣುದಿಲ್ಲನು?
ಏನ್ ನೋಡಿ ಹೇಳಿ ನಾ ಗಂಡಸ ಅಂತ ಹೇಳಿ, ಏನ್ ನೋಡಿ ಹೇಳಿ ಅಮ್ಮ?
ಏ ಚಡ್ಡಿ ಚಡ್ಡಿ ಕೇಳ್ತೀರಿ ತಗೋ ಚಡ್ಡಿ ನೋಡ್ರಿ. ನಾನು ಚಡ್ಡಿ ಬರ್ಲಾಕ ನಮ್ಮ ಅಪ್ಪನ ಚಡ್ಡಿ ಹಾಕೊಂಬಂದಿನಿ. ಆಯ್ತು.
ಓ ಮೈ ಗಾಡ್, ನಿಮ್ಮ ಅಪ್ಪಂದ ನಿಂದು ಒಂದ ಸೈಜನ ಚಡ್ಡಿ?
ಹ್ಮ್ ಚಡ್ಡಿ ರೀ.
ಓ ಹಿಂಗಾತ.
ಅವಾಗ ಹೇಳಿನಿಲ್ರಿ, ಚಡ್ಡಿ ಬಗ್ಗೆ ಮಾತಾಡಿದ್ರೆ ಚಡ್ಡಿ ಕರ್ಕೊಂಡ್ ಹೋಗ್ತೀನ್ರಿ.
ಹಾ, ಅಲ್ಲಿ ಕರ್ಕೊಂಡು ಹೋಗಿ ಮಡ್ ಅನ್ಸ್ತೀನಿ.
ಹ್ಮ್
ಏನಾಗ್ಬೇಕಾಯ್ತು ಈಗ ನಿನಗ?
ಅದ ನೀವು ನನಗೊಂದು ಹುಡುಗಿ ನೋಡ್ರಿ, ಹುಡುಗಿ ನೋಡಿ ಪಟ ಪಟ ಮದ್ವಿ ಮಾಡಿಸ್ಬಿಡ್ರಿ.
ಹಾ, ನೀನ ನೋಡ್ಕೊಂಡಿರ್ತಿ ನಿನ್ನ ಹುಡುಗಿನ ಹೆಂಗಿರ್ಬೇಕಂತ.
ಹ್ಮ್ ನನ್ನ ಹುಡುಗಿಗೆ ಮದ್ವೆ ಆಗೋ ಹುಡುಗಿ ಹೆಂಗಿರ್ಬೇಕು ಗೊತ್ತೇನ್ರಿ?
ಮಿಯಕ್ಕಲ್ಲವ ಅಂತ ಒಲ್ಲೆ ಅವನ. ನಾನು ಆಕಿ ದೊಡ್ಡ ಫ್ಯಾನ್ ಅದೀನಿ, ಮಿಯಕ್ಕಲ್ಲ ಒಂದು
ಹಾ, ಸನ್ನಿ ಲಿಯೋನಪ್ಪ. ಟಾಟಾ ಹಾಕ, ಟಾಟಾ ಹಾಕ್ ಬಾ ಇಲ್ಲಿ ಗೀಸುವಾಗ ಗರ ಒಳಗ್ ಗಂಟೆ ಬಿದ್ರಪ್ಪ ನೀವು. ಆ ಪ್ಯಾಂಟ್ ಹಾಕೋಲೆ ಬ್ಯಾರೆ ಜಾಗನೇ ಇಲ್ಲ ನಿಮ್ಗೆ ಹಾಕಾಕ.
ಚಡ್ಡಿ ಹಾಕ್ಯಂಬಂದಾರ, ಹುಷಾರ್ ನೋಡ್ ಮತ್ತೆ.
ನಾ ಇಲ್ಲಿ ಹಾಕು ಟಾಟೋಪ್ಪ ಅಂತಂದ್ರೆ ತೊಡೆಗ ಹಾಕೋಬೇಕಂತ ಟಾಟೋ.
ಕರೆಕ್ಟ್ ನೋಡ್ಯಾರ ಸೈಜ್ ಅವ್ರು ನಿಂದ.
ಪಕ್ಕ ಇದು ಗೋಟೆನ ಅಂತ ಈಗ ಪ್ರೂಫ್ ಆತ್ ನನಗ. ಅಲ್ಲಿ ಬರುವಾಗ ಸಂತೋಷನ ಕರ್ಕೊಂಡ್ ಬರಾಕ್ ಕುಂತಾನ ಬಾಳೋಣ. ಹತ್ತು ಸಲ ಗಾಡಿ ಬಂದ್ಬಿಟ್ಟೈತಪ್ಪ ಯಪ್ಪ, ನೀವು ಊರಿಗೆ ಸಾಕಾಗ್ಬಿಟ್ಟೈತ್ ನನಗಂತೂ.
ಬಂದ ಬಂದಂದ್ರೆ ಹೆಂಗ?
ಗಾಡಿ ಪಂಚರ್ ಆಗ್ಬಿಟ್ಟೈತ್ರಿ ಸರ್.
ಪಂಚರ್ ಐದು ಪಂಚರ್ ತಿಚ್ಚ ಮಂದಿ ಇಲ್ಲಿ ಬಿಟ್ಟಾರ ನಿನ್ನ.
ಸ್ವಚ್ಛಂಗ್ ಜಳಕ ಮಾಡಿ ಬಂದಿಲ್ಲ ಮಗನ ನೀ, ಅದಕ್ಕಾಗೈತೆ ಅದು.
ಕರ್ಕೊಂಬಂದಿದ್ದು ಹೇಳಿ. ಗೋಟೆ is powerful.
ಇಲ್ಲಿ ಬಾ, ಇಲ್ಲಿ ಮ್ಯಾಕ್ ಕೇಳ, ಮ್ಯಾಕ್ ಇಲ್ಲಿ.
I love you ಗೋಟೆ.
ಇವ ಇವ ಏನ ಮಾತಾಡಿ ನೀವು ಬಾಯ್
I love you to. ಜಳಕಿಲ್ದ ಬಂದಕ್ಕ ಅಲ್ಲೋ ಮಗನ, ಬರಾಗ ಹತ್ತು ಸಲ ಗಾಡಿ ಬಂದ್ ಬಿತ್ತತ್ತ.
ಇಲ್ಲಿ ಮಮ್ಮ, ಇಲ್ಲಿ ಬಾಯ್ ಮಾಮ, ನೀನು ಒಂದು ಕ್ವಶನ್ ಕೇಳ್ತೀನಿ ಮಮ್ಮ.
ಜಳಕ ಮಾಡಿಲ್ಲ ಬರಾಗ ಬರಾಕತ್ತನ ಎಲ್ಲರ ಉಳಿಸ್ತೀರಿ ಮತ್ತ.
ಇಷ್ಟೆಲ್ಲ ಇದು ಮಾತಾಡತ್ತಿಲ್ಲ ಇಲ್ಲಿ.
ಆ
ಆಗ ಇವ್ ಇವ್ ನಮ್ಮ ಅವ್ನ ಸಾಂಗ್ ಕೇಳ್ರಿ ನೀವು, ಯಾವ್ದದು?
ಯಾವ್ದು ಅಲ್ಲ
ವಾಹ್ ಕ್ಯಾ
ಹಾ,
ನಿಮ್ ಕಾಕ
ಬಾತೆ.
ಕ್ಯಾ ಬಾತ್ ಏಸ್ ಮಂದಿ ಕೊಟ್ಟ ನೀವು ಮೊಬಟ್ ಕೇಳ್ರಿ ಇವನು.
ನಮ್ಮ ಅಣ್ಣಾಗ ಗೊತ್ತೈತಿ, ಏಸ್ ಮಂದಿನ ಕೇಳಿ ಹೇಳ್ತಾನ ನನಗೆ ಮೊದಲು ಅವನು.
ಆ
ಹೌದಲ್ಲ?
ಯಾವ್ಯಾವ ಬಂದಿರ್ತಾವ ಅವಕ್ಕೆ ಒಂದೊಂದು ಕೊಟ್ಟಿರ್ತೀವಿ. ಅದ್ರಾಗ ಏನಾಗತೈತಿ ನಮ್ದು?
ಹಾ
ಹೇಳ ಹೇಳ.
ಯಾವ್ಯಾವ ಬಂದಿರ್ತಾವ ಒಂದೊಂದು ಕೊಟ್ಟಿರ್ತೀವಿ.
ಬಾಯ್ಕಿ ಕೊಡ್ ಬಾ ಈಗ. ಕೇಳ ಮ್ಯಾಕ್ ಕೇಳ.
ನಾವು ಖಾಲಿ ಇಲ್ಲ ಈಗ, ನಾವು ಖಾಲಿ ಇಲ್ಲ ಈಗ.
ನಾ ಹೇಳಿದ್ದು ಅವು ಬಂದಿದ್ದು, ಅವು ಬಂದಿದ್ದು, ನಾವು ಕೊಡಕ್ ಹೋಗಂಗಿಲ್ಲ, ಅವರ ಬಂದಿರ್ಬೇಕು.
ಮತ್ತ ಹಾ ಮತ್ತು ಇವನು ಹೋಗಿ ಎಳ್ಕೊಂಬಂದೀವ ನಾವು, ಅವ ಬಂದವು.
ಆ ಏ ಕರ್ಕೊಂಬಂದಿದ್ದಿ ಫೋನ್ ಮಾಡಿ.
ಸರ್ ಅದೆಲ್ಲ ಹೋಗ್ಲಿ ಬಿಡ್ರಿ, ನೀವು ನನಗೆ ಮದ್ವೆ ಮಾಡಿಸ್ರಿ.
ಏನಾಗಬೇಕೈತಿ ನೀನ್ ಮದ್ವೆ ಮಾಡ್ಸಿ ನಾನು?
ನೀವು ಎಲ್ಲಪ್ಪ ಮಾಡ್ಬೇಕ್ರಿ?
ಹೆಲ್ಪ್
ನೀವು ಡೈಲಾಗ್ ಹೇಳ್ಕೊಟ್ರೆ ನಾನು ಹುಡುಗಿ ಮುಂದೆ ನಾ ಅದನ್ನು ಹೋಗಿ ಹೇಳಿನಿ ಅಂದ್ರೆ ಆಕಿ ನನ್ನ ಮದ್ವೆ ಆಗ್ತಾಳಂತ್ರಿ.
ಡೈಲಾಗ್ ಹೇಳ್ಕೊಡ್ಬೇಕು.
ಹ್ಞೂ
ಆದ್ರೆ ಡೈಲಾಗ್ ಹೇಳ್ಕೊಡಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಪ್ರಶ್ನೆಗಳು ಕೇಳ್ತೀನಿ.
ಹೇ ನೀವು ಬೇಕಾದ್ ಕೇಳ್ರಿ.
ಯಾವಾರ ಪಿಕ್ಚರ್ ನೋಡಿದಿ?
ಅಯ್ಯೋ ಸರ್, ಹಿಂದಿ ಪಿಕ್ಚರ್ ನೋಡಿನ್ರಿ.
ಓ ಇಸ್ಕಿ ಮಾಕ ಎರಡೆರಡು ಜಿ ಬಿ ಡಾಟಾ ಅದಕ್ಕ ಖಾಲಿ ಆಗುಂತೈತ್ ನಮ್ದು. ಮಸ್ತ್ ಐತಿ, ಹೇಳಿ ಯಾವ್ದು ಹಿಂದಿ ಪಿಕ್ಚರ್ ಮೊದ್ಲೇದು?
ಅನ್ಲಿಮಿಟೆಡ್ ಅಪ್ಪ, ನನಗ ಟಾಸ್ಪೋರ್ಟ್ ಕೊಡಬಾ, ಹಿಂದಿ ಇಬ್ರು ಕುಂತ್ ನೋಡೋನು.
ನೆಟ್ವರ್ಕ್ ಕಮ್ಮಿ ಐತಿ ಇಲ್ಲಿ.
ಹಾ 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 ನನಗಟ್ಟು ಬಿಡಪ್ಪ ಅದನ್ನು.
ಯಾವ್ದು ನೋಡಿದ ಹಿಂದಿ ಪಿಕ್ಚರ್ ಮೊದ್ಲೇದು?
ಸರ ನಾನು ನೋಡಿದ್ ಒಳ್ಳೆ ಹಿಂದಿ ಪಿಕ್ಚರ್ ಯಾವ್ದು ಗೊತ್ತೇನ್ರಿ ಸರ? ಬರಬ್ಬರಿ ಮೂರು ಪಿಕ್ಚರ್ ಕಣ್ಣ ಕಣ್ಣಿಟ್ಟು ನೋಡೀನಿ ನಾ.
ಎಲ್ಲಾರು ಏನು ಬದ್ಲಿಟ್ಟು ನೋಡ್ತಾರ? ಹೌದಿಲ್ಲಪ್ಪ, ಕಣ್ಣ ಕಣ್ಣಿಟ್ಟು ನೋಡ್ಬೇಕಿಲ್ಲ.
ಸರ ನಾ ನೋಡಿದ್ ಒಳ್ಳೆ ಹಿಂದಿ ಪಿಕ್ಚರ್ ಯಾವ್ದು ಗೊತ್ತೇನ್ರಿ ಸರ?
ಯಾವುದು?
ಮಕ್ಕೊಂದವ್ರು ಸಿಕ್ಕೊಂದಾರ್ರಿ.
ಲೇ ಇಲ್ಲಿ ಬಾ, ಲೇ ಬಾರೋ ಲೇ ಲೇ. ಅದು ಇನ್ನೊಂದ್ಸತಿ ಹೇಳ, ಏನದ?
ಸರ ಹಿಂಗ ಕೂದಲ ಹೋಳ್ ಮಾಡ್ಕೊರ್ ಹೋಕೋತ್.
ಹಾ ಸರಿ.
ಸರ ನಾ ನೋಡಿದ್ ಒಳ್ಳೆ ಪಿಕ್ಚರು ಮಕ್ಕೊಂದವ್ರು ಸಿಕ್ಕೊಂದಾರ್ರಿ.
ಹಾ ಎಲ್ಲೋ ಮಗ ಅಂತೀನಿ, ಯಾರು ಮಕ್ಕಂಡಿದ್ರಿ, ಯಾರು ಸಿಗ ಬಿದ್ದಿದ್ರು ಮಗನ ಗಜಮಾಯನೆ? ಏನ್ ತಿಳಿತೈತಿಲ್ಲ ನಿನಗ? ಯಾವ್ದು ಭಯ್ಯ? ನೋಡಲ್ಲಿ ಮುಖಂದರ್ಕ ಸಿಕ್ಕಂದರ್ ಅಂತ ಹಿಂದಿ ಪಿಕ್ಚರ್ ಅವ್ರು ಹೇಳಕ್ ಕುಂತಾರ.
ಯಾವ್ದು?
ಮುಖಂದರ್ಕ ಸಿಕ್ಕಂದರ್.
ಮಕ್ಕಂದರ್ಕ ಸಿಕ್ಕಂದರ್ ಏನ್ ಸರ ಅದು?
ಆ
ಸರ ಇಲ್ಲೇ ತಪ್ಪಾಗೈತ್ ನೋಡ್ರಿ ಸರ.
ಯಾಕ್ಲೆ
ಸರ ನಮ್ದು ನಿಮ್ ಬಾಯಾಗ ಇರ್ಬೇಕಾಗಿತ್ರಿ. ನಾ ನಾಲ್ಗೆ ಮರ ನಾಲ್ಗೆ
ಯಾಕ?
ನಿಮ್ದು ಒಳ್ಳತ್ತ ನಂದು ಒಳಂಗಿಲ್ರಿ
ಓ ಅದಕ್ಕ ನಿಂತು ತೊಗೊಂಬಂದ್ ನನ್ನ ಬಾಯಾಗ ಇಟ್ಟಿದಿ.
ನಾಲ್ಗಿರಿ.
ಇಟ್ಟು ಮಂದಿ ನಡವರ್ಕ ಇಡೋದಿತ್ತ ನಿಂದ ನಾಲ್ಗೆ?
ಮತ್ತ ನೀ ಪ್ರಶ್ನೆ ಇಲ್ಲಿ ಕೇಳಿ ನಾ ಇಲ್ಲಿ ಇಟ್ಟೀನಿ, ನಂದೇನ್ ತಪ್ಪು?
ಇಲ್ಲ, ನಂದ ತಪ್ಪೈತಿ. ಎರಡನೇದು ಯಾವ್ದು ನೋಡಿ?
ಸರ ನಾ ನೋಡಿದ್ದೆ ಅದೇ ಪಿಕ್ಚರ್ ಯಾವ್ದು ಗೊತ್ತೇನ್ರಿ?
ಹಾ
ಎರಡು ಕಾಲು ಗುಡ್ಡದ ಮೇಲೆ
ಕೈ
ಬಗಲಾಗ.
ಏನ್ ತಂಡಿಡ್ದಿತ್ತನ ಬಗಲಾಗಿಟ್ಟಕಂತ ಅಡ್ಡಾಡಕ? ಎಲ್ಲ ಓಲೆ ಅಣ್ಣ, ಅದು ಎಡಕಾಲ ಗುಡ್ಡದ ಮೇಲೆ ಪಿಕ್ಚರ್ ಹೆಸರು, ಎರಡ್ ಕಾಲ ಗುಡ್ಡದ ಮೇಲೆ ಅಲ್ಲ.
ಸರ ಇಲ್ಲೇ ತಪ್ಪಾಗೈತ್ ನೋಡ್ರಿ.
ಮತ್ತೆ ತಪ್ಪಾತ?
ನಾ ಅವಾಗ ಅಂದಿನಿಲ್ರಿ ನಮ್ದು ನಿಮ್ ಬಾಯ
ಏನಂತ? ಐತಿ ಐತಿ, ನಿಂದ ನನ್ನ ಬಾಯಾಗ ಐತಿ ನಾಲಿಗೆ. ಅವಂದ್ ಒಳ್ಳಂಗಿಲ್ಲ, ನಂದು ಒಳ್ಳುತ್ತ. ಎಲ್ಲ ಅರ್ಥ ಮಾಡ್ಕೇರಿ, ಅವಂದ್ ಒಳ್ಳಂಗಿಲ್ಲ, ನಂದು ಒಳ್ಳುತ್ತ. ಅದಕ್ಕೆ ಅವನ್ ತೊಗೊಂಬಂದ್ ನನ್ನ ಬಾಯಾಗಿಟ್ಟಾನ. ಏನು ನಾಲಿಗೆ? ಎಲ್ಲರಿಗೂ ಗೊತ್ತಾಗೈತಿ ಈಗ. ಒಳ್ಳಿ ಮಿಳಿ ತಿರುಗಿಸಿ ಹೇಳಕೋಬೇಡ.
ನಾಲ್ಗಿರಿ.
ಮೂರನೇದು ಯಾವುದು?
ಸರ ನಾ ನೋಡಿದ ಮೂರನೇ ಪಿಕ್ಚರ್ ಯಾವ್ದು ಗೊತ್ತೇನ್ರಿ?
ಯಾವುದು?
ಸುಖ ಸಂಸಾರದಲ್ಲಿ ಹನ್ನೆರಡು ತೂತುಗಳು.
ಇಲ್ಲ ಬಾ, ಇಲ್ಲ ಇನ್ನೊಂದ್ಸತಿ ಹೇಳು. ಹಾ ಹಾ ಸರಿತೀನಿ.
ಅತ್ ಸರಿ, ಸುಖ ಸಂಸಾರದಲ್ಲಿ ಹನ್ನೆರಡು ತೂತುಗಳು. ಯಪ್ಪ
ಇಲ್ಲಿ ವಾಲಿ ಮಗಣ, ಅದು ಸುಖ ಸಂಸಾರದಲ್ಲಿ ಹನ್ನೆರಡು ಸೂತ್ರಗಳದು.
ಸರ ಇಲ್ಲಿ ಬರ್ರಿ, ಇಲ್ಲಿ ಸಂಸಾರ ಚಲೋದ ಅಷ್ಟ ಸೂತ್ರಿ, ಇಲ್ಲ ಅಂದ್ರ ತೂತರಿ.
ಹಾ ಇಲ್ಲಂದ್ರ
ಬರಬ್ಬರಿ ಡೈರೆಕ್ಟ್ ಗಜಮಾನ.
ಬರಬ್ಬರಿ ಐತಪ್ಪ.
ಮಾತಾಡಿ ಮಾತಾಡಿ ಅಲ್ಲಿಗೆ ಬರ್ತಾ ನೀವ. ನೀವು ಡೈರೆಕ್ಟ್ ಗಜಮ ಬ್ಯಾಡ್ ಬಿಡು ಮರ, ಬೆಳ ಬೀಳ್ತಾನೆ ಅದನ್ನ ಕುಟ್ಟದನ ಸರ. ಇನ್ನೊಂದ್ರಿ ಇದು ಸುಖ ಸಂಸಾರದ ಹನ್ನೆರಡು ತೂತುಗಳಂದಿಲ್ಲ, ಅದು ನೋಡ ಸಂಬಂಧ ಹಾಡ ಬರ್ದವ್ರಿ.
ಯಾರು ಇವ್ರು ಆಸ ಮಂದಿ?
ಇವ್ರಿ ನಮ್ ಕರಿತಿಲ್ಲ ಅವ್ರು, ಇವ್ರಿ ನಮ್ಮ ಹೆಣ್ಮಕ್ಳು
ಏಕೋನ್ ಬೇ ಬಡಿಸಿ ಗಿಡಿಸಿ ಮಗನ ಅವ್ರಿಗೆ ಕರಿತಿಲ್ಲೇರಂದ ಏನ್ ಬರ್ದಾರ?
ಸರ್. ಇವ್ರು ಯಾವ್ದು ಹಾಡ ಬರ್ದಾರ ಗೊತ್ತೇನ್ರಿ?
ಹಾ
ಹಾಡ್ರ ಇವ್ರು ಬರ್ದಿದ್ದ ಹಾಡ, ಸೀರೆಗೆ ಸಾವಿರ ತೂತವ್ವ ಸೀರ್ಯಾಗ ಗೊತ್ತಿಲ್
ಹಾ ಹಾ. ಏ ಏ ಸಾರಿ ಅಣ್ಣ, ಕ್ಷಮೆ ಇರ್ಲಿ. ಅವ ಸಣ್ಣ ಏ
ಗೊತ್ತಿಲ್ಲ. ಏ ಒಣಸ್ಬಾರ ತೊಂಬ್ರ ಸರಿ.
ಏ ತಪ್ಪಾಗೈತ. ಯಾರು?
ಅವ ಇವ್ ಸಂತು ಅಣ್ಣ ಆತನ್ ಸರಿ.
ಏ ಯಾಕೋ ಸಂತಣ್ಣ?
ಸೀರೆಗೆ ಸಾವಿರ ತೂತವ್ವ ಸೀರ್ಯಾಗ ಗೊತ್ತಿಲ್ಲ.
ಬ್ಯಾಡ ಓಣ. ಏ ಏ ಬ್ಯಾಡ, ಇವು ಬ್ಯಾ ಇದು ಬ್ಯಾಡ. ಬದ್ದಿದ್ ಯಾವ್ದಾರ ಆಡಾಡಕ್ ಬರ್ತಾವನ ಪಿಕ್ಚರ್ ಈ ಕಡೆ.
ಪಿಕ್ಚರ್ ರೆಕಾರ್ಡ್ ಸರ್ ನಾ ಹಾಡ್ತೀನಿ.
ಹಾ ಅವ್ರೆಲ್ಲ ಬಾಯಿಲಿ ಆಡ್ತಾರಂತ, ನೀ ಏನ ಮೂ ಮುಗಿಲಿ ಆಡ್ತಿ ಅಂತಲ್ಲ, ಮುಗಿಲಿ ಆಡ್ತಾರಂತ.
ಆ ಈಗ ನಾ ಈಗ ನಾನು ಬಿಡ್ತೀನಿ ಅಂತ ಮಾಡ್ಯಾನ. ಹ್ಞೂ ನೋಡ್ಲ ಸರ, ಭಕ್ತಿ ಸಾಂಗ್ ಸರ್.
ಹಾ ಹಾ
ಚಪ್ಪಲ್ ಕಳ್ದ ಆಡಿಸ್ತೀನಿ, ಚಪ್ಪಲ್ ಕೊಡಿಸ್ರಿ ಇವ್ರ ಕಡೆ
ಎಲ್ಲರೂ ಒಂದ್ ಜೋರಾದ ಚಪ್ಪಾಳೆ ಹೊಡ್ರಿ. ಚಪ್ಪಾಳೆ ಯಾರು ಹೊಡೆಯಂಗಿಲ್ಲ ಅವ್ರ ಮನಿ ದೇವ್ರ ಮೇಲೆ ಆಣಿ ನೋಡ್ರಿ. ಬಾರಿ ಒಂದ್ ಚಪ್ಪಾಳೆ ಹೊಡಿ.
ಸರ್. ಹಾಡ್ರ ಸದ ಮಸ್ತ್ ಹಾಡ್ತೀನಿ ನೋಡ್ರಿ.
ಆ ಬಿಡ್ಬೇಡ ಜಾಡ್ಸ್
ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ ಆ ಆ.
ಮಾಮ ತಂಬಾವು ಕಾಲಾಗಿನ್ ತೊಂಬ ಎಲ್ಲ ಒಲ್ಲೆ ನೀ ಇಲ್ಲೇ ನಮ್ಮನೆಗೆ ಭಜನಿ ಪದ ಮಾಡಕ್ ಕರ್ಸ್ಯಾರನ,
ಮತ್ತೆ ಅದಕ್ಕೆ ಕರ್ಸ್ಯಾರ
ಆಡಾಡಕ್ ಕರ್ಸ್ಯಾರ. ಹಾ ಈ ಶ್ರಾವಣದಾಗ ಇದು ಭಜನೆ ಅದ್ಲ, ಇದು ಗಜಮ ಬದ್ಲಿದಾಡ್ ಬದ್ಲಿದ್ ಹುರುಪ್ ಬರಂತ ವಾಡ.
ಬದ್ಲಿದ್ರೆ ಯಾವ್ದಲ್ರಿ
ಹಾ ಯಾವ್ದು ಬರ್ತೈತಿ ನೋಡಿ, ಹುರುಪ್ ಬರ್ಬೇಕು ಕೊಟ್ಟು.
ಹಾಡ್ತೀನಿ ನೋಡ್ರಿ.
ಹಾ
ಏ ಸುಮ್ಮಿರೋ ಮರೆ, ಮತ್ತೇನೋ ಹಾಡ್ತೀನಿ ನೋಡ್ರಿ.
ಹಾ
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ ಬಂದ ಇಳಿಯತ್ತಿದ್ದಿ ಗೋಟೆ ಕ್ರಾಸ್.
ಬಾ, ನಿಮ್ಮ ಅಪ್ಪನ್ ಕರ್ಕಂದ್ ಹನ್ನೊಂದ್ರ ಬಸ್ಸಿಗೆ ಇವ್ನ್ ತಲಿ ತಲಿ ಕಾಲ್ ಕಾಲ್ ಮರ್ಲಿ ಹೊಡಿ. ಎಲ್ಲ ಒಲೆ ಚಲೋ ಪಿಕ್ಚರ್ ರಿಕಾರ್ಡ್ ಆಡು, ಮಜಾ ಬರೋಂತ.
ಯಾಕ್ರಿ ಸರ್
ಎದಕ್ ಅಣ್ಣ ಎನರ್ಜಿ ಬೇಕಾ ಬೇಡ? ನೋಡಲ್ಲಿ ಅಷ್ಟು ಜನ ಕಾಯಕುಂತಾರ, ಚಲೋದೊಂದು ಆಡಾಡು.
ಎಂತ ಆಡ್ಬೇಕ್ರಿ ಸರ?
ಹುರುಪ್ ಬರ್ಬೇಕು, ಹುರುಪ್
ಇನ್ನೊಂದ್ಸಲ ಮುಂದೆ ಬಾಯಿಲಿ ಸುಮ್ ಎಂತ ಎಂತದ್ ಹೇಳ್ತಾರೆ ಎಂತದ್ರಿ?
ಹುರುಪ್ ಬರ್ಬೇಕು, ಹುರುಪ್.
ಹಾ ಇವಂದ್ ಹುರುಪ್ ಹಿಂಗಪ್ಪ,
ಆಪ ನಂದ್ ಹಿಂಗಪ್ಪ, ನಿಂದ್ ಹಿಂಗಪ್ಪ.
ಮತ್ ಹಿಂಗಪ್ಪ ಅಂದ್ರೆ ನೀ ಹಿಂಗುಂಡ್ ಹಿಂಗ ಬಿಡ್ತೇನ?
ಹಾ ನಮ್ದು ಜಟಿನ ಕ್ರಿಯೆ ಉಲ್ಟಾ ಆಗೈತಪ್ಪ. ಹಿಂಗ್ ತಿಂದ್ ಹಿಂಗ್ ಬಿಡ್ತೀವಪ್ಪ, ನಿಂದ್ ಹಿಂಗ್ ತಿಂದ್ ಹಿಂಗ್ ಬಿಡ್ತೇನಪ್ಪ.
ಹುರುಪ್ ಅಂತ ಹುರುಪ್ ನೀನ ಟಗರ್ ಟಗರ್ ತಲಿ ಮಾಡ್ಕೊಂಡ
ಆಡಲೇ ಏ ಕುಳ್ಬಿನ್ರಿ.
ಸುಮ್ಮಿರೋ ಮರ್ತಾನವ ಕಾಲ್ ಸಾಮಾಡಿರ್ತೀನಿ ನಾನು. ಮತ್ತೆ ಚೀರ್ ಬಡ್ಸಾಕ್ ದಗದ ಮಾಡ್ತೀರ ನೀವು?
ನಿನಗ್ ನಿನ್ ಲವರ್ ಬೇಕಾ ಬೇಡ?
ಹೇ ಬೇಕ್ರಿ ಸರ್.
ಹಾ ಮತ್ತ ಹಾ
ಹಾಡ್ರ
ಹೌದು ಮಾಮ, ಗಿಚ್ಚು ನೀನ, ಬೆಂಕಿ ನೀನು.
ನನ್ನ ಲವರ್ ಮ್ಯಾಗು ಕಣ್ಣು ಹಾಕಿದ್ಯಾ?
ನೀನ ಹಿಂಗಿರ್ಬೇಕಾದ್ರೆ ನಿನ್ ಲವರ್ ಹೆಂಗಿರ್ಬಾರ್ದು ಹೇಳ.
ಸಣ್ಣ ಏ ಸಣ್ಣ ಹುಡುಗಿಯರ ಮ್ಯಾಗ ಕಣ್ಣು ಹಾಕ್ಬಾರ್ದಪ್ಪಿ, ಮುಂದಿನ ಜನ್ಮದಾಗ ಹಂದಿ ಹುಡ್ತಿ.
ಅಪ್ಪಿ ನಿನ್ ವಯಸ್ಸೆಷ್ಟಪ್ಪಿ? ಕರೆ ಅಂದ್ರೆ ಹೇಳಿ, ನಿನ್ ವಯಸ್ಸೆಷ್ಟು ಹೇಳ. ಸಣ್ಣ ಹುಡುಗ ಅಂತಿದ್ಲೆ.
ಹಾ ಸರ.
ನಿನ್ ಕರೆ ಕರೆ ನಿನ್ ವಯಸ್ಸೆಷ್ಟು ಹೇಳು.
ಸರ ನನಗೆ ವಯಸ್ಸು ಏನ್ ಗೊತ್ತೇನ್ರಿ?
ಹ
ನನಗೆ ನಿನ್ನ ಹೆಸರಿಟ್ಟು ಇವತ್ತು ಅಡ್ಡಾಡಕ್ ಕುಂತೀನ್ರಿ ನಾವು.
ಹಿಂಗ ಸುಳ್ಳು ಹೇಳಿದ್ರೆ ಜಲ್ಲಿ ಸಾಯ್ತಾರಪ್ಪಿ.
ನನಗೆ ಈಗ ವಯಸ್ಸು ಎಷ್ಟು ಗೊತ್ತೇನ್ರಿ? ಹತ್ತೊಂಬತ್ತು ರೀ.
ಕರೆನ ಹತ್ತೊಂಬತ್ತು ನಡ್ಯಾಕ ಕುಂತಾವ ಅವನಿಗೆ. ಈಗ ಆಡಾಡ.
ಸರ ಸರ ಹುರುಪಿಗೆ ಎದ್ದು ಆಡ್ತೀನಿ ನೋಡ್ರಿ.
ಹಾ ಚಲೋ.
ಸರಸಕ್ಕೆ ಬಾರಿ ಸ ಆಕಿ ರೂಮ್ನ ಆಕಿನ ಹೊರಗೆ ಕಳಸು, ಕದ ಹಾಕೊಂಡ್ ನಡಿ ನಾವು ಬಾ.
ಯಾಕ
ನೀ ಏನ್ ಮಾಡತ್ಯಪ್ಪ ಗುರುದೇವ?
ಇದು ಸರಸಕ್ಕೆ ಬಾರಿ ಅಂದಿಲ್ಲ, ಅದಕ್ಕ ನಾನಾ ಬಂದೆ. ಇಲ್ಲಿ ಯಾರಿಲ್ಲ, ಹುರುಪ್ ಬಂತ ನನಗ.
ನೀ ಹುರುಪ್ ಹೆಂಗ ನಿಂದು?
ನಂದ್ ಹಿಂಗ ಮತ್ತೆ ಆ ಸಾಂಗ್ ಆಡಾಡ.
ಹಾಡ್ತೀನಿ ಮರ, ಹಾಡ್ತೀನಿ, ತ್ರಾಸ್ ತಗೋಬೇಡ್ರಿ.
ಆ
ಸರಸಕ್ಕೆ ನಾವ್ ಅಲ್ಲಪ್ಪ ಯಪ್ಪ
ಯಾಕ? ಹೇ ಹಂಗೆಲ್ಲ ಮಾಡ್ಬಾರ್ದು, ಆಡ.
ಯಾಕಡೆ ನೋಡಿದ್ ಇಂಥರ ಗಪ್ಪ ಅಕ್ರ ಅವನು ಗಬ ಗಬ ಗಬಕತ್ತ.
ಆಡ ಆಡ ಆಡ.
ಯಪ್ಪ ಒಬ್ಬನ ಮಗ ಅದೀನೋ ತಂದೆ
ನಾನು ಒಬ್ಬನ ಅದೀನೋ ತಂದೆ.
ಅಂದ ಬರವಣ ಯಾಕ್ರಿ ಸರ ನಾಟಕ ನಿಂದ್ರಲ್ಲಿ
ಬರೋಣ. ಹಾ
ತಡ್ರಿ ಅಂತೀನಿ, ತಡ್ರಿ ತಡ್ರಿ ಸುಮೀರು ಹಂಗ ಮಾಡ್ಬಿಡ್. ಸರಸಕ್ಕೆ ನಮ್ಮ ಜಾಗ ಕುಲ್ಲ ಮಾಡ್ರಪ್ಪ, ನಮ್ಗೇನ ಕದ ತೊಕ್ಕಿನ
ಏ ಆಡ ಆಡ್ಬೇಕು ಮತ್ತೆ.
ಸಾ ನಾಟಕ ನಿಂದ್ರಲ್ಲಿ. ಸರಸಕ್ಕೆ ಭಾರಿ ಸರಳ ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ಮಿರಳ, ಹಾಲೊಕ್ಕು ಕಾರಾಡಿತು ಬಹಳ ಸರಳ ಸರಳ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದಾಗೈತಿ. ಏ ಮರ ಡ್ಯಾನ್ಸ್ ಮಾಡತ್ತೀನಿ ಬಂದ ಮಾಡಿದ್ರಲ್ಲ,
ಕೈಯದ್ ಕೊಟ್ಟಿದ್ನಲ್ಲ, ಖುಷಿಗೆ ಏನೇನ್ ಬೇಕು ಮಾಡಕ್ ಕುಂತ್ಬಿಟ್ಟನವ.
ನೀ ಏನ್ ಮಾಡಿದ್ಯಪ್ಪ ಯಪ್ಪ ದೇವ್ರ?
ನಿನ್ ಕೈಯಾಗ ಕೊಟ್ನಲ್ಲ,
ತಡ್ರಿ ಮರ ಹೇಳ್ತಾನ ತಡಿ, ಏನ್ ಕೊಟ್ಟಾನ ಸರ್? ನೀವ್ ಏನ್ ಕೊಟ್ಟಪ್ಪ ನೀ?
ನಿನಗೇನ ಬಂದಿತ್ತಪ್ಪ ಈಗ ಹಿಂಗ್ ಮಾಡಕ್ ಕುಂತಿದ್ದಲ್ಲ ಮೈಕ್ನ್ಯಾಗ ಈ ಕೆಬ್ಬಣದ ಮೆಟಲ್ ಇದ್ದಿದ್ದಿಲ್ಲ, ಅದಕ್ಕ ಬೆಲ್ಟ್ ಹಾಕೊಂಡ್ ಬಂದಿದ್ ನಾನು.
ಹ್ಮ್
ಬೆಲ್ಟ್ ಕೊಟ್ಟಿನ ಕೈಯಾಗ.
ಹಾ ಹಾ ನೀವ್ ಯಾರು ತಪ್ಪು ತಿಳ್ಕೊಬಾರ್ದಪ್ಪ, ಬೆಲ್ಟ್ ಕೊಟ್ಟ ನಾವು ಬ್ಯಾರೆದೇನು ಕೊಟ್ಟಿಲ್ಲ. ಹ್ಮ್ ನಿಮ್ಮ ಟಾರ್ಗೆಟ್ ಅಲ್ಲೇ ಇತ್ತು.
ಹ್ಮ್
ಸರಿ, ನಿನಗೀಗ ಡೈಲಾಗ್ ಹೇಳ್ಕೊಡ್ತೀನಿ,
ಹೇಳ್ಕೊಡ್ರಿ.
ಹೇಳ.
ಏ ಹೇಳಲೆ.
ನಾನು ಯಾರು?
ನಾನು ನಮ್ಮ ಅಪ್ಪನ ಮಗ.
ಲೇ, ನೀ ನಿಮ್ಮಪ್ಪನ ಮಗ ನನ್ ನನಗೆ ಗೊತ್ತೈತಿ. ಡೈಲಾಗ್ ತಗೋ, ಡೈಲಾಗ್.
ಓ ಡೈಲಾಗ್ ಏನ್ರಿ?
ಹ್ಞೂನ್ರಿ.
ಹ್ಮ್
ನಾನು ಯಾರು?
ನಾನು ಯಾವರು?
ಕಶ್ಯಪ. ನಾನು ಯಾರಂದ್ರಿ ಇವ ಯಾವರು? ತೆಲುಗು ತೆಲುಗು ಬಡಿತೇನ ಮಗನ, ಕನ್ನಡ ಮೇ ಬೋಲ್.
ಹಾ ಹಾ ನಾನ್ಯಾರು?
ನಾನು ಯಾರು? ಕಶ್ಯಪ ಬ್ರಹ್ಮನ ಮಗ.
ಕಾಶಪ್ಪನ ಮಗ.
ನಮ್ಮ ಗದನಕೇರಿ ಕಾರಕ್ಷನ್ಯಾಗ ಕಾಶ್ಯಪನ ಮಗ ನೀ?
ಕಾಶಪ್ಪನ್ ಏನ್ರಿ?
ಹಾ,
ತಿದ್ಕೋತೀನಿ ತೋರ್ರಿ.
ಕಾಶ್ಯಪನ ಮಗ ಅಲ್ಲ ನಾನು. ಡೈಲಾಗ್ ತಗೋ.
ಹಾ ರೀ.
ನಾನು ಯಾರು? ನಾನು ಯಾರು? ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ದಿತಿಗರ್ವ ಸಂಜಾತ.
ಇವ್ರೇನ ಮಾಡಿದ್ರಲ್ಲಿ?
ದಿತಿಗರ್ವ ಸಂಜಾತ. ದಿತಿಗರ್ವ ಸಂಜಾತ. ದಿತಿಗರ್ವ ಸಂಜಾತ. ಹೇಳು ಲೇ, ಏನ್ ಮೂರ್ ಮೂರ್ ಸತಿ ಹೇಳಕ್ ಕುಂತೀನ?
ಅಲ್ಲ, ಜಿತಿ ಗರ್ಭ ಸಂಜೆ ಆತಂದಿಲ್ಲ, ಸೌಂದರ್ಯ ಬದಾಮಿನ ಕರ್ಸೋದಾಕತ್ತಾನ ಇಲ್ಲಿ ನಾಟಕದಂಗ ಆತ. ಬಾ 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 ಒಂದು ಸಲ ಚೀರಿದ ಹತ್ತು ಸಲ ಚೀರಕಸ್ತಾನ. ಗಪ್ಪ ಕುಂದ್ರು, ನಿನ್ ಕೈ ಕೆಲಸ ಕಮ್ಮಿ ಮಾಡು.
ಅವ ಕೈ ಕೆಲಸ ಕೊಡೋದ್ ನೀನ್ ಯಾವಾಗ ಹೋಯ್ದ್ ನೋಡಕ?
ಹಿಂಗ ಏರ್ಸೋದು ಕೆಳಗಿಳಿಸೋದ್ರಿಪ್ಪ.
ಓ ಹಂಗ ಮಾಮ, ಒಂದ್ ಐದ್ ನಿಮಿಷ ಗಪ್ ಕುಂದ್ರ, ಡೈಲಾಗ್ ಹೇಳ್ಕೊಡ್ತೀನಿ.
ಹ್ಮ್
ಹಾ, ನಾನ್ ಯಾರು?
ನಾನ್ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ದಿತಿಗರ್ವ ಸಂಜಾತ.
ಪಕ್ಕದ ಮನೆ ಸುಜಾತ.
ಓ, ನಮ್ಮ ಹುಡುಗಿ ಸುಜಾತನ್ ತಮ್ಮ ಬಂದ್ಬಿಟ್ಟಾನ. ಹ್ಮ್, ಹೋಗಪ್ಪಿ ಅಣ್ಣ, ಇವನು ಉಪ್ಪಿಟ್ಟು ಸಾಲಿ ಬಿಟ್ಟು ಬರ್ರಿ, ಕರ್ಕೊಂಡವ್ರಿ.
ಒಲ್ಲೆಪ್ಪ, ನಾ ನೀನು ಜೊತೆ ಒಲ್ಲೆ ಒಲ್ಲೆ. ನಾನು ಸುಜಾತ ಅಂತ ಅಮ್ಮ ಅಲ್ಲಪ್ಪ, ಆಕಿ ಗಂಡ ಅದೀನಿ.
ಮತ್ತೆ ಅದಕ್ಕ ಅಂತೀನಿ, ಅವ್ರ ಮನೆಗೆ ಹೋದತ್ನಾಗ ಇನ್ನೊಂದ್ ಜೋಡ್ ಚಪ್ಪಲ್ ಇರ್ತಿದ್ವು ಅಂತೇಳಿ.
ಆ ಬೆಳ್ತಂಗಡಿ ಡೈಲಾಗ್ ರೀ.
ಸರಿ, ಡೈಲಾಗ್ ತಗೋ, ಡೈಲಾಗ್. ನಾನ್ ಯಾರು?
ನಾನ್ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ದಿತಿಗರ್ವ ಸಂಜಾತ.
ದಿತಿ ಗರ್ಭ ಸಂಜಾತ.
ಮುಗಿತ್, ಮನೆಗೆ ಹೋಗ್ಲಿ ಬೂಸುಡಿಕೆ. ಚಲ್ ನಿಕಲ್.
ಸರ, ಇದು ಕ್ಲಾಸ್ ಒಂದು ಎಂಡಿಂಗ್ ಕೊಡ್ರಿ ಸರ.
ಏ ಇಸ್ಕಿ ಮಾಕ ಚುರುಮುರಿ ಚೂಡ, ಇಸ್ಕಿ ಮಾಕ ಬೋಸುಡ. ಇದನ್ನೊಂದು ಹೇಳ್ಕೊಡ್ಬೇಕ ನೀಗ ನಾ?
ಇವ ನನಗ್ ಡೈಲಾಗ್ ಹೋಗುದ, ನಾನು ಒಂದು ಒಗಿತೀನಿ. ಪಟ ಪಟ ಡೈಲಾಗ್ ಹೇಳು ಶಬ್ಬೀರ್ ಚಿನಾಲ್ಕೆ.
ಹೂವಾಲೆ ಬೇ ಜಿಲಾನಿ ತೇರ್ ನೋಡಲಿ.
ನಾ ಯಾಕೆ ನೋಡ್ಲಿ, ಹೋಗ್ ನಡಿ. ನಂದ ನಾ ನೋಡಲ್ಲ, ಮತ್ತೆ ಇವಂದು ನೋಡ್ಬೇಕಂತ.
ಲೇ, ಲಾಸ್ಟ್ ಡೈಲಾಗ್ ತಗೋಲೇ.
ಓ ನೋಡನು ಡೈಲಾಗ್ ಅಣ್ಣ.
ಡೈಲಾಗ್ ಲಾಸ್ಟ್ ಕೊನೆದಾಗಿ ನೋಡಲ್ಲಿ.
ಹ್ಮ್ ಅಟ್ಟ ಮಂದಿ ಅದಾರ, ಯಾರು ನೋಡ್ಲಿ?
ಯಾರನ್ ಬೇಕ ಅವ್ರು ನೋಡ, ಅವ್ರು ತೋರ್ಸಕ್ ರೆಡಿ ಅದಾರ
ಆ ಏನು ಹ್ಮ್ ನೋಡ್ದೆ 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 ನೋಡ್ದೆ.
ಮುಖ. ನೋಡಲಿ ನೋಡಲಿ ನೋಡಲಿ. ಅಲ್ಲೇ ನೋಡ್ತೀವಿ ಬೋಸುಡಿಕೆ, ಇಲ್ಲಿ ನೋಡು.
ಸರ, ನೀವು ಇಷ್ಟ ತಿಂತಾನೆ ಏನ್ ಹೇಳಿದ್ರಿ? ಹದಿನೈದು ಸೆಕೆಂಡ್ ಮುಗಿಸಿ ಬಿಡ್ತೀನಿ ನೋಡ್ರಿ.
ಹದಿನೈದು ಸೆಕೆಂಡ್ ಬರ್ಲಿ ಜೋರಾದ ಚಪ್ಪಾಳೆ.
ಸಾಟ್ ಪಟ್ ದುಡುಮ.
ಅಟ್ಟು ಚಲೋ ಹೇಳ್ಕೊಟ್ಟಿನ.
Thank you. ಹಾ.
ಸರ, ನಾನು ಉಲ್ಟಾ ಹೋಗ್ತೀನಿ ಲಾಸ್ಟಿಂದ.
ಹಾ.
ನೋಡಲ್ಲಿ.
ಏನ್ ಬಿಳೆ ಲೈಟ?
ಅಲ್ಲ ಮರ, ಬೇಡ, ಅದು ಬೇಡ.
ಹಾ.
ನೋಡಲ್ಲಿ.
ನೋಡ್ದೆ.
ನೋಡಿ ಇಲ್ಲಿ.
ನೋಡ್ದೆ.
ನೋಡಲ್ಲಿ.
ನೋಡ್ದೆ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡು ಪಿಂಡ್ರಿಕೆ.
ಚಲಬೇ ಬೋಸುಡಿಕೆ ಬಂದಾನಿಲ್ಲ ಮಗ.
ನನ್ನ ಚಪ್ಪಲ್ ಯಾರು ತೆಗೆದಿಟ್ಟಾರ ಅವ್ರ ಮನದೇವ್ರ ಮ್ಯಾಗ? ನೀವು ತ- ಅವ್ರ ಮಕ್ಳಿಗೆ ತೆಗೆದು. ಏ ಬಸಮ್ಮಮ್ಮ, ನಿನ್ ಮಗಳಿಗೆ ತಗೊಂಡಕ್ಯಾರ?
ಏನಂದಿತ್ತಮ್ಮ? ನಿನ್ ಚಪ್ಪಲಿ ಯಾರ ಒಯ್ದಾರ ಅವ್ರಿಗೆ ಕೇಳ, ಒಯ್ದವ್ರಿಗೆ ಕೇಳಿ, ನೀ ನನಗೆ ಕೇಳ್ಬೇಡ. ಎಲ್ಲಾರ ಬಿಟ್ಟು ಎಲ್ಲಾರು ಕೇಳ್ತಾವ, ತಲೆ ಕೆಟ್ಟವನೇ. ಬಾ ಸಾಕೇನು.
Thank you, thank you so much. ಮತ್ತೆ ನಿಮ್ ನಗ್ಸಕ್ಕೆ ಇನ್ನೊಂದು ಸ್ಕಿಟ್ ಮುಖಾಂತರ ಅಂತ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತೆ ಇದಕ್ಕಿಂತ.
ಓಕೆ, ಬರ್ಲಿ.